ನಮಸ್ಕಾರ, ನಾನು ಮುರಳೀಧರ ಕೇಡಿ, ಅರ್ಥಶಾಸ್ತ್ರ ಸಹಾಯಕ ಪ್ರಾಧ್ಯಾಪಕರು, ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಹಾಸನ. ಇಂದು ನಾವು ಮೈಸೂರು ವಿಶ್ವವಿದ್ಯಾನಿಲಯದ ಮೂರನೇ ಸೆಮಿಸ್ಟರ್ನಲ್ಲಿ ಸಮಗ್ರ ಅರ್ಥಶಾಸ್ತ್ರದ ತತ್ವಗಳು ಎಂಬ ಪಠ್ಯಕ್ರಮದಲ್ಲಿ ಐದನೇ ಅಧ್ಯಾಯದಲ್ಲಿ ನಾವು ಕೇನ್ಸ್ನ ನಂತರದ ಅವಧಿಯಲ್ಲಿ ಪ್ರತಿಪಾದಿಸಿದಂತಹ ಈ ಹೊಸ ಸಂಪ್ರದಾಯ ಪಂಥದ ಸಮಗ್ರ ಅರ್ಥಶಾಸ್ತ್ರ ಇದನ್ನು ಕುರಿತಂತೆ ನಾವು ತಿಳಿದುಕೊಳ್ತಾ ಹೋಗೋಣ. 1920ರಿಂದ 1930ರವರೆಗೆ ಸಂಭವಿಸಿದಂತಹ ಮಹಾ ಆರ್ಥಿಕ ಮುಗ್ಗಟ್ಟಿನ ಸಮಸ್ಯೆಗಳನ್ನು ಪರಿಹರಿಸುವುದಕ್ಕಾಗಿ 1936ರಲ್ಲಿ ಜೆ.ಎಂ. ಕೇನ್ಸ್ ರವರು ಏನು General Theory on Employment, Interest and Money ಅನ್ನೋ ಪುಸ್ತಕದಲ್ಲಿ ಪ್ರತಿಪಾದಿಸಿದಂತಹ ತತ್ವಗಳು ಈ ಒಂದು ಮುಗ್ಗಟ್ಟಿನಿಂದ ಹೊರಬರೋದಕ್ಕೆ ಸಾಕಷ್ಟು ನೆರವನ್ನು ನೀಡುತ್ತೆ. ಹಾಗಾಗಿ ಈ ಕೇನ್ಸನ ಒಂದು ಮುಗ್ಗಟ್ಟಿನ ಅರ್ಥಶಾಸ್ತ್ರ ಅಥವಾ ಆರ್ಥಿಕ ಮುಗ್ಗಟ್ಟಿನ ಸಂದರ್ಭದಲ್ಲಿ ಪರಿಹಾರಗಳನ್ನು ಸೂಚಿಸಿ ಆ ಮುಗ್ಗಟ್ಟಿನಿಂದ ಹೊರಬರೋದಕ್ಕೆ ಒಂದು ಆಶಾಕಿರಣವಾಗಿ ಹೊರಬರುತ್ತೆ. ಇದು ತನ್ನ ಪ್ರಾಬಲ್ಯವನ್ನ 1970ರ ದಶಕದವರೆಗೂ ಕೂಡ ಕೇನ್ಸ್ ರವರ ಒಂದು ಪರಿಕರಗಳು ಅಥವಾ ಅವರ ಸಿದ್ಧಾಂತಗಳು ಹೆಚ್ಚು ಪ್ರಯೋಜನಕಾರಿಯಾಗಿ ಆರ್ಥಿಕತೆಯಲ್ಲಿ ಸಾಕಷ್ಟು ಸುಧಾರಣೆ ಅಥವಾ ಬದಲಾವಣೆಗಳನ್ನು ತರೋದಕ್ಕೆ ಸಹಕಾರಿಯಾಗುತ್ತೆ. ಆದರೆ 1970ರ ದಶಕದಲ್ಲಿ ಕೆಲವೊಂದು ರಾಷ್ಟ್ರಗಳಲ್ಲಿ ಸಂಭವಿಸಿದಂತಹ ನಿರುದ್ಯೋಗ ಮತ್ತು ಹಣದುಬ್ಬರ ಸಮಸ್ಯೆಗಳಿಗೆ ಕೇನ್ಸ್ ವಿಚಾರಧಾರೆಗಳು ಪರಿಹಾರವನ್ನು ಒದಗಿಸೋದಕ್ಕೆ ವಿಫಲವಾಗುತ್ತೆ. ಇಂತಹ ಸಂದರ್ಭದಲ್ಲಿ ಕೇನ್ಸ್ ರವರ ವಿಚಾರಧಾರೆಗಳು ಈ ಏನು ನಿರುದ್ಯೋಗ ಮತ್ತು ಹಣದುಬ್ಬರದ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸಿಕೊಡೋದಕ್ಕೆ ಸಾಧ್ಯವಾಗಲು, ಅಂತಹ ಸಂದರ್ಭದಲ್ಲಿ Robert Lucas, Robert Barro, Neil Wallace, Thomas Sargent, R.M. Solow, B McCallum, so ಇಷ್ಟು ಜನ ಅರ್ಥಶಾಸ್ತ್ರಜ್ಞರು ಈ ಕೇನ್ಸ್ ರವರ ಏನು ಬತ್ತಳಿಕೆಯಲ್ಲಿದ್ದಂತಹ ಪರಿಕರಗಳು ಈ ಒಂದು ಸಮಸ್ಯೆಗಳಿಗೆ ಪರಿಹಾರ ಒದಗಿಸಿಕೊಡೋದಕ್ಕೆ ವಿಫಲವಾದಂತಹ ಸಂದರ್ಭದಲ್ಲಿ ತಮ್ಮದೇ ಆದಂತಹ ಒಂದು ಹೊಸ ಆರ್ಥಿಕ ಚಿಂತನೆಯನ್ನು ಪ್ರಾರಂಭಿಸಿ ಈ ನಿರುದ್ಯೋಗ ಮತ್ತು ಹಣದುಬ್ಬರ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸಿಕೊಡುವಂತಹ ಒಂದು ಪ್ರಯತ್ನಗಳನ್ನು ಮಾಡಿದರು. ಸೊ ಈ ಒಂದು ಪ್ರಯತ್ನಗಳನ್ನೇ ಏನಂತ ಕರೆಯಲಾಯಿತು ಅಂತಂದ್ರೆ ಹೊಸ ಸಂಪ್ರದಾಯ ಪಂಥದ ಸಮಗ್ರ ಅರ್ಥಶಾಸ್ತ್ರ ಎಂಬುದಾಗಿ ಕರೆಯಲಾಯಿತು.
ಇನ್ನು 1970ರ ದಶಕದಲ್ಲಿ ಕಂಡುಬಂದಂತಹ ನಿರುದ್ಯೋಗ ಮತ್ತು ಹಣದುಬ್ಬರ ಸಮಸ್ಯೆಗಳಿಗೆ ಯಾವಾಗ ಪರಿಹಾರ ದೊರೆಯಲಿಲ್ಲೋ ಅಂತಹ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಈ ನಿರುದ್ಯೋಗವನ್ನು ಹೇಗೆ ನಿವಾರಿಸಬೇಕು, ಹಣದುಬ್ಬರವನ್ನ ಹೇಗೆ ಹತೋಟಿಗೆ ತರಬೇಕು ಎಂಬುದನ್ನು ಕುರಿತಂತೆ ಈ ಅರ್ಥಶಾಸ್ತ್ರಜ್ಞರು ಚರ್ಚಿಸ್ತಾ ಹೋಗ್ತಾರೆ, ಅದಕ್ಕೆ ಪರಿಹಾರಗಳನ್ನು ಸೂಚಿಸೋದಕ್ಕೆ ಹೋಗ್ತಾರೆ. ಬಹಳ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ಯಾವುದೇ ರಾಷ್ಟ್ರದ ಆರ್ಥಿಕ ಅಭಿವೃದ್ಧಿ ಸಾಧನೆಯಲ್ಲಿ ಆರ್ಥಿಕ ಚಟುವಟಿಕೆಗಳ ನಿರ್ವಹಣೆ ಮತ್ತು ಆರ್ಥಿಕ ಸ್ಥಿರತೆ ಕಾಯ್ದುಕೊಳ್ಳುವಿಕೆ ಅತ್ಯಂತ ಮಹತ್ವದ ಅಂಶ. ಯಾಕೆಂತಂದ್ರೆ ಆರ್ಥಿಕ ಚಟುವಟಿಕೆಗಳನ್ನ ದಕ್ಷ ರೀತಿಯಲ್ಲಿ ನಿರ್ವಹಣೆ ಮಾಡದೇ ಇದ್ರೆ ಅಥವಾ ಸೂಕ್ತವಾಗಿ ನಿರ್ವಹಣೆ ಮಾಡದೇ ಇದ್ರೆ, ಹಾಗೆ ಆರ್ಥಿಕ ಚಟುವಟಿಕೆಗಳು ಸ್ಥಿರತೆಯಲ್ಲಿ ಇರಲಿಲ್ಲ ಅಂತಂದ್ರೆ ಅದರಿಂದ ಅನಾಹುತಗಳೇ ಜಾಸ್ತಿ, ಜೊತೆಗೆ ಆರ್ಥಿಕ ಅಭಿವೃದ್ಧಿ ಆಗಲ್ಲ, ಜನರ ಕಲ್ಯಾಣ ಸಾಧನೆ ಆಗಲ್ಲ. ಸೊ ಈ ಕಾರಣದಿಂದಾಗಿ ಈ ಆರ್ಥಿಕ ಚಟುವಟಿಕೆಗಳ ನಿರ್ವಹಣೆ ಮತ್ತು ಸ್ಥಿರತೆಯನ್ನು ಕಾಯ್ದುಕೊಳ್ಳೋದ್ರ ಮೂಲಕ ಈ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿಯಬಹುದು ಅನ್ನೋದು ಈ Robert Lucas, Robert Barro, B McCallum ಹಾಗೆ ನೈಲ್ ವ್ಯಾಲೆಸ್, ಥಾಮಸ್ ಸಾರ್ಜೆಂಟ್ ಇವರುಗಳ ವಾದ ಆಗಿರುತ್ತೆ. ಉತ್ಪಾದನೆಯಲ್ಲಿ ಸ್ಥಗಿತತೆ ಮತ್ತು ಬೆಲೆಗಳ ನಿರಂತರ ಹೆಚ್ಚಳದ ಅಂಶಗಳನ್ನು ಏನು ಕೇನ್ಸ್ ಅವರು ಸೂಚಿಸಿದಂತಹ ಪರಿಣಾಮಕಾರಿ ಬೇಡಿಕೆ ಮತ್ತು ಕೊರತೆ ಹಣಕಾಸು ಕ್ರಮಗಳು ಪರಿಹಾರವನ್ನು ಒದಗಿಸಿಕೊಡ್ಲಿಲ್ಲ. ಅಂದ್ರೆ ಇಲ್ಲಿ ಎಷ್ಟೇ ಹಣದ ಪೂರೈಕೆಯನ್ನು ಹೆಚ್ಚಿದ್ರು ಅಂತಹ ಸಂದರ್ಭದಲ್ಲಿ ಉತ್ಪಾದನೆಯನ್ನು ಹೆಚ್ಚಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಬದಲಾಗಿ ಉತ್ಪಾದನೆ ಸ್ಥಗಿತ ಸ್ಥಿತಿಯಲ್ಲೇ ಇತ್ತು. ಇದೇ ಸಂದರ್ಭದಲ್ಲಿ ಬೆಲೆಗಳು ನಿರಂತರವನ್ನು ಹೆಚ್ಚಳ ಅಥವಾ ಬೆಲೆಗಳ ನಿರಂತರ ಹೆಚ್ಚಳ ಆಗ್ತಾ ಇತ್ತು. ಇಂತಹ ಸಂದರ್ಭದಲ್ಲಿ ಒಂದು ವೇಳೆ ಹಣದ ಪೂರೈಕೆ ಕಡಿಮೆ ಮಾಡಿದ್ರೆ ಈ ಕಡೆ ಉತ್ಪಾದನೆ ಸ್ಥಗಿತಗೊಳ್ಳುತ್ತೆ ಅಥವಾ ಇನ್ನೂ ಹಿನ್ನಡೆ ಅನುಭವಿಸುತ್ತೆ ಅನ್ನುವ ಆತಂಕ ಇತ್ತು. ಹೀಗೆ ಏಕಕಾಲಕ್ಕೆ ದ್ವಂದ್ವ ರೀತಿಯ ಸಮಸ್ಯೆ ಸೃಷ್ಟಿಯಾಗಿತ್ತು. ಸೊ ಕೇನ್ಸ್ ಏನ್ ಹೇಳಿದ್ರು, ಒಂದು ವೇಳೆ ಏನಾದರೂ ಉತ್ಪಾದನೆ ಹಿನ್ನಡೆ ಅನುಭವಿಸಿದೆ ಅಂತಂದ್ರೆ ಹೆಚ್ಚು ಹೆಚ್ಚು ಹೂಡಿಕೆ ಮಾಡಿ ಆ ಮೂಲಕ ಜನರ ಅನುಭೋಗ ವೆಚ್ಚವನ್ನು ಹೆಚ್ಚುವಂತೆ ಮಾಡಿ ಆ ಮೂಲಕ ಬೆಲೆಗಳನ್ನು ಹೆಚ್ಚಿಸಿ ಅಂತ ಹೇಳ್ತಾ ಇದ್ರು. ಆದ್ರೆ ಇಲ್ಲಿ ಬೆಲೆಗಳು ಹೆಚ್ಚಾಗ್ತಾ ಇದೆ, ಉತ್ಪಾದನೆ ಹೆಚ್ಚೋದಕ್ಕೆ ಅವಕಾಶಗಳು ಇಲ್ಲದೆ ಇರುವಂತಹ ಒಂದು ಸನ್ನಿವೇಶ ಇತ್ತು. ಇದನ್ನೇ ನಾವು ಉತ್ಪಾದನೆಯಲ್ಲಿ ಸ್ಥಗಿತತೆ ಅಂತ ಹೇಳ್ತೀವಿ. ಅಂದ್ರೆ ಒಂದು ಕಡೆ ಉತ್ಪಾದನೆ ಹೆಚ್ಚುತ್ತಾ ಇಲ್ಲ, ಆದ್ರೆ ಇನ್ನೊಂದು ಕಡೆ ಬೆಲೆಗಳು ಮಾತ್ರ ಹೆಚ್ಚಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಕೇನ್ಸ್ ರವರ ಪರಿಣಾಮಕಾರಿ ಬೇಡಿಕೆ ಅಂದ್ರೆ ಜನರ ನೈಜ ಕೊಳ್ಳುವ ಶಕ್ತಿ ಮತ್ತು ಮನಸ್ಸು, ಹಾಗೆಯೇ ಕೊರತೆ ಹಣಕಾಸು ಕ್ರಮಗಳು ಅಂದ್ರೆ ತನ್ನ ಆದಾಯಕ್ಕಿಂತ ಹೆಚ್ಚು ವೆಚ್ಚದ ಕ್ರಮಗಳ ಮೂಲಕ ಈ ಒಂದು ಸಮಸ್ಯೆಗೆ ಅಥವಾ ಉತ್ಪಾದನಾ ಸ್ಥಗಿತತೆಯ ಸಮಸ್ಯೆಗೆ ಪರಿಹಾರ ಒದಗಿಸಿಕೊಡ್ಬೇಕಾಗಿರ್ತಕ್ಕಂಥ ಹಣಕಾಸು ಕ್ರಮಗಳು ಪರಿಹಾರ ಒದಗಿಸಲಿಲ್ಲ. ಸೊ ಈ ಕಾರಣದಿಂದಾಗಿ ಈ ಹೊಸ ಸಂಪ್ರದಾಯ ಪಂಥದವರು ಏನ್ ಮಾಡ್ತಾ ಹೋದ್ರು, ಹೇಗೆ ಈ ಸಮಸ್ಯೆಯಿಂದ ಹೊರಬರಬೇಕು ಅನ್ನೋದ್ರ ಬಗ್ಗೆ ಚಿಂತಿಸುವ ಮೂಲಕ ಅದಕ್ಕೆ ಪರಿಹಾರಗಳನ್ನ ಒದಗಿಸಿಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಹೋದ್ರು.
ಅದರಲ್ಲಿ ಬಹಳ ಮುಖ್ಯವಾದಂಥ ಅಂಶ ಏನಪ್ಪಾ ಅಂತಂದ್ರೆ, ಇವರು ಬಳಸಿದಂಥ ಒಂದು ಪರಿಕಲ್ಪನೆ ಯಾವುದು ಅಂತಂದ್ರೆ ಜಡದುಬ್ಬರ ಅಂತ ಹೇಳ್ತೀವಿ, ಸ್ಟ್ಯಾಗ್ಫ್ಲೇಷನ್ ಅಂತ ಹೇಳ್ತೀವಿ. STAGFLATION ಅಂತೇಳಿ, ಸ್ಟ್ಯಾಗ್ಫ್ಲೇಷನ್ ಎಂಬುದಾಗಿ. ಸೊ ಇದನ್ನು ಕನ್ನಡದಲ್ಲಿ ನಾವು ಜಡದುಬ್ಬರ ಅಂತ ಹೇಳ್ತೀವಿ. ಜಡದುಬ್ಬರ ಅಂದ್ರೆ ಏನಪ್ಪಾ ಅಂದ್ರೆ ಹೂಡಿಕೆ ಅಥವಾ ಹೂಟೆ ಹೆಚ್ಚಿದ್ದಾಗ್ಯೂ ಉತ್ಪಾದನೆ ಹೆಚ್ಚದೆ ಸ್ಥಗಿತವಾಗಿರುವ ಮತ್ತು ಬೆಲೆಗಳು ನಿರಂತರವಾಗಿ ಹೆಚ್ಚುವ ಸ್ಥಿತಿ. ಸೊ ಇದನ್ನೇ ಅವರು ಜಡದುಬ್ಬರ ಎಂಬುದಾಗಿ ಕರೆದ್ರು. ಸೊ ಜಡ ಅಂದ್ರೆ ಉತ್ಪಾದನೆಯಲ್ಲಿ ಜಡತೆ ಇದೆ, ಆದ್ರೆ ಬೆಲೆಗಳು ಮಾತ್ರ ನಿರಂತರವಾಗಿ ಹೆಚ್ಚುತ್ತಾ ಇದೆ. ಇಂತಹ ಒಂದು ಸನ್ನಿವೇಶ ಇದ್ದಂತಹ ಸಂದರ್ಭದಲ್ಲಿ ಆರ್ಥಿಕತೆಯಲ್ಲಿ ಹೇಗೆ ಉತ್ಪಾದನೆ, ಉದ್ಯೋಗಾವಕಾಶ ಮತ್ತು ಬೆಲೆಗಳ ಏರಿಕೆಯನ್ನ ನಿಯಂತ್ರಿಸಿ ಆರ್ಥಿಕ ಸ್ಥಿರತೆಯನ್ನು ಕಾಪಾಡಿಕೊಳ್ಳೋದ್ರ ಮೂಲಕ ಅಭಿವೃದ್ಧಿಗೆ ಪ್ರೇರಣೆಯನ್ನು ಒದಗಿಸಿಕೊಡ್ಬೇಕು ಎಂಬುದನ್ನ ಇವರು ಚರ್ಚಿಸ್ತಾ ಹೋದರು. ಅಂದ್ರೆ ಆರ್ಥಿಕ ವ್ಯವಸ್ಥೆಯಲ್ಲಿ ಸರಕುಗಳ ಉತ್ಪಾದನೆಗೆ ಹೆಚ್ಚಿನ ಆದ್ಯತೆ ನೀಡಿ ಪೂರೈಕೆ ಹೆಚ್ಚಿಸಿದಾಗ ಬೆಲೆಗಳು ಕುಸಿಯುವ ಮೂಲಕ ಹಣದುಬ್ಬರ ಹತೋಟಿಗೆ ಬರುತ್ತದೆ. ಹಾಗೆಯೇ ಸಂಪನ್ಮೂಲಗಳನ್ನ ದಕ್ಷವಾಗಿ ಬಳಕೆ ಮಾಡ್ಕೊಳ್ಳೋದ್ರ ಮೂಲಕ ಉತ್ಪಾದನೆ ಹೆಚ್ಚಿಸುವಂತಹ ಕ್ರಮಗಳನ್ನು ಕೈಗೊಂಡ್ರೆ ಉದ್ಯೋಗಾವಕಾಶಗಳು ಹೆಚ್ಚಿ ನಿರುದ್ಯೋಗ ನಿವಾರಣೆಯಾಗುತ್ತೆ ಎಂಬುದಾಗಿ ಸೂಚಿಸ್ತಾ ಹೋದ್ರು. ಅಂದ್ರೆ ಏಕಕಾಲಕ್ಕೆ ಎರಡು ಸಮಸ್ಯೆಗಳಿಗೆ ಹೇಗೆ ಪರಿಹಾರವನ್ನ ಕಂಡುಹಿಡಿಬೇಕು ಅಂದಾಗ, ಅಂದ್ರೆ ಉತ್ಪಾದನೆ ಹೆಚ್ಚಬೇಕಂದ್ರೆ ಏನ್ ಮಾಡ್ಬೇಕು ಅನ್ನೋದಾದ್ರೆ, ಸೊ ಆರ್ಥಿಕತೆಯಲ್ಲಿ ಉತ್ಪಾದನೆ ಹೆಚ್ಚಿಸ್ಬೇಕಂದ್ರೆ ಸಂಪನ್ಮೂಲಗಳನ್ನ ದಕ್ಷವಾಗಿ ಬಳಸ್ಕೊಳ್ಬೇಕು. ಬಳಸ್ಕೊಂಡು ಉತ್ಪಾದನೆ ಹೆಚ್ಚಿಸೋದಕ್ಕೆ ಕ್ರಮಗಳನ್ನ ಕೈಗೊಳ್ತಾ ಹೋದ್ರೆ ಆಗ ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡ್ಬೇಕಂದ್ರೆ ಹೆಚ್ಚು ಹೆಚ್ಚು ಜನ ಬೇಕಾಗತ್ತೆ, ಆಗ ಉದ್ಯೋಗಾವಕಾಶಗಳು ಹೆಚ್ಚುತ್ತಾ ಹೋಗುತ್ತೆ ಅಂತೇಳಿ. ಯಾವಾಗ ಉದ್ಯೋಗಾವಕಾಶಗಳು ಹೆಚ್ಚಾಗ್ತಾ ಹೋಗುತ್ತೆ ಅಂತಹ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಪೂರೈಕೆ ಹೆಚ್ಚಿ ಬೆಲೆಗಳು ನಿಯಂತ್ರಣಕ್ಕೆ ಬರುತ್ತೆ ಎಂಬುದಾಗಿ ಈ ಹೊಸ ಸಂಪ್ರದಾಯ ಪಂಥದ ಅರ್ಥಶಾಸ್ತ್ರಜ್ಞರು ವಾದ ಮಾಡ್ತಾ ಹೋದರು. ಈ ಹೊಸ ಸಂಪ್ರದಾಯ ಪಂಥದವರ ವಿಚಾರಧಾರೆಗಳಲ್ಲಿ ಅವರು ಬಹಳ ಮುಖ್ಯವಾಗಿ ಪ್ರಾಮುಖ್ಯತೆ ಕೊಟ್ಟಿದ್ದೇನಪ್ಪ ಅಂತಂದ್ರೆ ಪೂರೈಕೆಯ ಭಾಗದ ಮಹತ್ವ. ಅಂದ್ರೆ ಇವರು ಕೇನ್ಸ್ ಅವರು ಬೇಡಿಕೆಯ ಭಾಗಕ್ಕೆ ಮಹತ್ವ ಕೊಟ್ಟರು, ಆದ್ರೆ ಇವರು ಪೂರೈಕೆಯ ಭಾಗಕ್ಕೆ ಮಹತ್ವವನ್ನ ಕೊಡ್ತಾ ಹೋದ್ರು. ಅಂದ್ರೆ ಆರ್ಥಿಕತೆಯಲ್ಲಿ ಯಾವಾಗ ಈ ಒಂದು ಜಡತ್ವ ಇರುತ್ತೆ, ಆ ಉತ್ಪಾದನೆಯಲ್ಲಿ ಸ್ಥಗಿತತೆ ಇರುತ್ತೆ, ಅಂತಹ ಸಂದರ್ಭದಲ್ಲಿ ನಾವು ಉತ್ಪಾದನೆಯನ್ನು ಹೆಚ್ಚಿಸಬೇಕಾಗತ್ತೆ. ಹಾಗಾಗಿ ಸಂಪನ್ಮೂಲಗಳ ಬಳಕೆಯನ್ನು ಹೆಚ್ಚಿಸ್ಕೊಳ್ಳೋದ್ರ ಮೂಲಕ ಬೆಲೆಗಳನ್ನ ನಿಯಂತ್ರಣಕ್ಕೆ ತರಬಹುದು. ಹಾಗೇನೆ ಯಾವಾಗ ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡ್ತಾ ಹೋಗ್ತೀವಿ ಆಗ ಉದ್ಯೋಗಾವಕಾಶಗಳು ಹೆಚ್ಚಿ ನಿರುದ್ಯೋಗ ನಿವಾರಣೆ ಆಗುತ್ತೆ ಎಂಬುದಾಗಿ ಅವರು ವಾದವನ್ನ ಮಾಡ್ತಾ ಹೋದ್ರು. ಎರಡನೇದಾಗಿ ಯುಕ್ತ ನಿರೀಕ್ಷೆಗಳು ಅಂತ ಹೇಳ್ತೀವಿ, ಅಂದ್ರೆ ರ್ಯಾಷನಲ್ ಎಕ್ಸ್ಪೆಕ್ಟೇಷನ್ ಅಂತ.
ಅಂದ್ರೆ ಭವಿಷ್ಯದಲ್ಲಿ ಸಂಭವಿಸಬಹುದಾದಂತಹ ಬದಲಾವಣೆಗಳನ್ನ ಪ್ರಸ್ತುತದಲ್ಲಿ ಗುರುತಿಸಿ ಸೂಕ್ತ ತೀರ್ಮಾನಗಳನ್ನು ಕೈಗೊಂಡು ಸಮಸ್ಯೆಗಳನ್ನು ಬಗೆಹರಿಸಬಹುದು. ಉದಾಹರಣೆಗೆ ಬೆಲೆಗಳ ನಿಯಂತ್ರಣ. ಭವಿಷ್ಯದಲ್ಲಿ ಬೆಲೆಗಳ ಹೆಚ್ಚಬಹುದು ಅಂತ ಏನಾದರೂ ನಿರೀಕ್ಷೆ ಮಾಡಿದ್ರೆ ಆ ಬೆಲೆಗಳ ಹೆಚ್ಚಳದ ಒಂದು ತಡೆಗಟ್ಟುವಿಕೆಗೆ ಪ್ರಸ್ತುತದಲ್ಲೇ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬಹುದು ಎಂಬುದನ್ನು ಅವರು ವಿವರಿಸ್ತಾ ಹೋಗ್ತಾರೆ. ಹಾಗಾಗಿ ಯುಕ್ತ ನಿರೀಕ್ಷೆಗಳು ಅಥವಾ ಸರಿಯಾದ ತೀರ್ಮಾನ ಅಂತಂದ್ರೆ ಏನಂದ್ರೆ, ಮುಂದೆ ಬರಬಹುದಾದಂತಹ ಬದಲಾವಣೆಗಳನ್ನ ಈಗಲೇ ಗುರುತಿಸಿ ಸೂಕ್ತ ತೀರ್ಮಾನಗಳನ್ನ ಕೈಗೊಳ್ಳೋದ್ರ ಮೂಲಕ ಆ ಮುಂದೆ ಸಂಭವಿಸಬೇಕಾದಂಥ ಸಮಸ್ಯೆಗಳನ್ನ ನಿಯಂತ್ರಿಸಕ್ಕೆ ಬೇಕಾಗಿರ್ತಕ್ಕಂಥ ಪರಿಹಾರಗಳನ್ನ ಸಿದ್ಧಪಡಿಸಿಟ್ಕೊಳ್ಳೋದು ಅನ್ನೋದು ಆಗಿತ್ತು. ಹಾಗಾಗಿ ಈ ಯುಕ್ತ ನಿರೀಕ್ಷೆಯ ಪರಿಕಲ್ಪನೆ ಬಹಳ ಮುಖ್ಯವಾದ್ದು. ಮೂರನೇದು, ಬೇಡಿಕೆ ನಿರ್ವಹಣೆಗೆ ಮಹತ್ವವನ್ನು ನೀಡಿಲ್ಲ. ಅಂದ್ರೆ ಈ ಹೊಸ ಸಂಪ್ರದಾಯ ಪಂಥದ ಸಮಗ್ರ ಅರ್ಥಶಾಸ್ತ್ರಜ್ಞರು ಏನ್ ಮಾಡಿದ್ರು ಅಂದ್ರೆ ಬೇಡಿಕೆ ನಿರ್ವಹಣೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಲಿಲ್ಲ. ಬದಲಾಗಿ ನಿರುದ್ಯೋಗ ಮತ್ತು ಹಣದುಬ್ಬರ ನಿಯಂತ್ರಣಕ್ಕೆ ಪೂರೈಕೆ ಎಷ್ಟು ಪ್ರಮುಖವಾದ್ದು ಅನ್ನೋದನ್ನಷ್ಟೇ ಅವರು ಗಮನಕ್ಕೆ ಹರಿಸ್ತಾ ಹೋದ್ರು. ಹಾಗಾಗಿ ಈ ಹಣದುಬ್ಬರ ನಿಯಂತ್ರಣ ಆಗ್ಬೇಕಾದ್ರೆ, ನಿರುದ್ಯೋಗ ನಿಯಂತ್ರಣ ಆಗ್ಬೇಕಾದ್ರೆ ಪೂರೈಕೆಯನ್ನ ಹೆಚ್ಚಿಸಬೇಕು. ಪೂರೈಕೆಯನ್ನು ಹೆಚ್ಚಿಸ್ಬೇಕಂದ್ರೆ ಉತ್ಪಾದನೆಯನ್ನ ಹೆಚ್ಚಿಸ್ಬೇಕು. ಉತ್ಪಾದನೆಯನ್ನ ಹೆಚ್ಚಿಸ್ಬೇಕಂದ್ರೆ ಸಂಪನ್ಮೂಲಗಳನ್ನ ಸಮರ್ಪಕವಾಗಿ ಬಳಸ್ಕೊಳ್ಬೇಕು ಎಂಬುದು ಇವರ ಪ್ರಮುಖವಾದಂಥ ವಿಚಾರಧಾರೆ. ಶ್ರಮದ ಬೇಡಿಕೆ ಮತ್ತು ನೀಡಿಕೆಗೆ ಸಮತೋಲನಕ್ಕೆ ಆದ್ಯತೆಯನ್ನು ನೀಡಿದ್ರು. ಅಂದ್ರೆ ಆರ್ಥಿಕತೆಯಲ್ಲಿ ಏನು ಶ್ರಮದ ಬೇಡಿಕೆ ಇದೆ, ಆ ಬೇಡಿಕೆಗೆ ಅನುಗುಣವಾಗಿ ನೀಡಿಕೆಯನ್ನ ಯಾವ್ಯಾವ ಕ್ಷೇತ್ರಗಳಲ್ಲಿ ಇದೆ ಅಲ್ಲಿಗೆ ಒದಗಿಸಿಕೊಡೋದ್ರ ಮೂಲಕ ನಾವು ಸಮತೋಲನವನ್ನು ಕಾಯ್ಕೊಂಡ್ರೆ ಅಂತಹ ಸಂದರ್ಭದಲ್ಲಿ ಉತ್ಪಾದನೆಯನ್ನು ಹೆಚ್ಚಿಸ್ಬೋದು, ನಿರುದ್ಯೋಗ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಶ್ರಮದ ಬೇಡಿಕೆ ಎಷ್ಟಿದೆ, ಶ್ರಮದ ನೀಡಿಕೆ ಎಷ್ಟಿದೆ ಎಂಬುದನ್ನು ಪರಿಶೀಲಿಸಿ ಅವುಗಳ ನಡುವೆ ಹೊಂದಾಣಿಕೆಯನ್ನ ಮಾಡ್ಕೊಳ್ಳೋದ್ರಿಂದ ಆರ್ಥಿಕತೆಯಲ್ಲಿ ನಿರುದ್ಯೋಗವನ್ನು ನಿವಾರಣೆ ಮಾಡ್ಬೋದು. ಹಾಗೆಯೇ ಉತ್ಪಾದನೆ ಹೆಚ್ಚಿಸೋದ್ರ ಮೂಲಕ ನಾವು ಹಣದುಬ್ಬರವನ್ನ ನಿಯಂತ್ರಿಸೋಕೆ ಸಾಧ್ಯ ಆಗುತ್ತೆ ಎಂಬುದಾಗಿ ಹೇಳ್ತಾ ಹೋದ್ರು. ಹಾಗೆ ಸರ್ಕಾರದ ಹಸ್ತಕ್ಷೇಪ ರಹಿತ ನೀತಿಯನ್ನು ಪ್ರತಿಪಾದನೆ ಮಾಡಿದರು. ಕೇನ್ಸ್ ರವರು ಸರ್ಕಾರ ಆರ್ಥಿಕ ಚಟುವಟಿಕೆಗಳಲ್ಲಿ ಹಸ್ತಕ್ಷೇಪ ಮಾಡಬೇಕು ಅಂತ ಹೇಳಿದ್ರು. ಇವರು ಸರ್ಕಾರ ಆರ್ಥಿಕ ಚಟುವಟಿಕೆಗಳಲ್ಲಿ ಹಸ್ತಕ್ಷೇಪ ಮಾಡದೇ ಇದ್ರೆ ಅಂತಹ ಸಂದರ್ಭಗಳಲ್ಲಿ ಆರ್ಥಿಕತೆ ಹೊಂದಾಣಿಕೆ ಆಗೋದ್ರ ಮೂಲಕ ಈ ಉತ್ಪಾದನೆ, ಉದ್ಯೋಗಾವಕಾಶಗಳನ್ನು ಹೆಚ್ಚಿಸಿ ಸ್ಥಿಮಿತತೆಯನ್ನು ಕಾಯ್ದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಎಂಬುದಾಗಿ ಅವರು ವಾದ ಮಾಡ್ತಾ ಹೋದರು. ಹಾಗೆ ಅತಿ ಪ್ರಸರಣದ ಸಮಸ್ಯೆ ಅಂದ್ರೆ ಬೆಲೆಗಳು ನಿರಂತರವಾಗಿ ಹೆಚ್ಚುತ್ತಾ ಹೋಗೋದಕ್ಕೆ ಏನು ಕಾರಣಗಳು ಅಂತ ಹುಡುಕೋದ್ರ ಮೂಲಕ ಆ ಅತಿ ಪ್ರಸರಣದ ಸಮಸ್ಯೆಗೆ ಪರಿಹಾರಗಳನ್ನು ಹೇಗೆ ಕಂಡುಹಿಡಿಬೇಕು ಎಂಬುದನ್ನು ತಮ್ಮ ಸಿದ್ಧಾಂತದಲ್ಲಿ ಬಹಳ ವೈಚಾರಿಕವಾಗಿ ಪ್ರತಿಪಾದನೆ ಮಾಡಿರೋದು ಕೂಡ ಬಹಳ ಪ್ರಮುಖವಾದಂತಹ ಅಂಶ. ಸೊ ಜಗತ್ತಿನಲ್ಲಿ ಪ್ರತಿಯೊಂದು ರಾಷ್ಟ್ರದ ಸಮಸ್ಯೆ ಬೆಲೆಗಳು ನಿರಂತರವಾಗಿ ಹೆಚ್ಚುತ್ತಾ ಹೋಗೋದು. ಆ ಬೆಲೆಗಳನ್ನು ನಿಯಂತ್ರಿಸಬೇಕಾದ್ರೆ ಕೈಗೊಳ್ಳಬೇಕಾಗಿರ್ತಕ್ಕಂಥ ಕ್ರಮ ಏನಪ್ಪಾ ಅಂತಂದ್ರೆ ಉತ್ಪಾದನೆಯನ್ನು ಹೆಚ್ಚೋದು. ಉತ್ಪಾದನೆಯನ್ನು ಹೆಚ್ಚಿಸಬೇಕಾದ್ರೆ ಸಂಪನ್ಮೂಲಗಳನ್ನ ಸಮರ್ಪಕ ಪ್ರಮಾಣದಲ್ಲಿ ಅಥವಾ ದಕ್ಷವಾಗಿ ಬಳಸ್ಕೊಂಡು ಆ ಮೂಲಕ ಹೆಚ್ಚು ಹೆಚ್ಚು ಉತ್ಪಾದಿಸಿ ಪೂರೈಕೆ ಮಾಡೋದ್ರ ಮೂಲಕ ಆರ್ಥಿಕತೆಯಲ್ಲಿ ಸ್ಥಿರತೆಯನ್ನು ಕಾಯ್ದುಕೊಳ್ಬೇಕು ಎಂಬುದಾಗಿ ಹೇಳಿದರು. ಹಾಗೆ ಹಣಕಾಸು ಕ್ರಮಗಳಿಗೆ ಮಹತ್ವ. ಕೇನ್ಸ್ ರವರು ವಿತ್ತೀಯ ಕ್ರಮಗಳಿಗೆ ಬದಲಾಗಿ ಹಣಕಾಸು ಕ್ರಮಗಳಿಗೆ ಆದ್ಯತೆಯನ್ನ ನೀಡಿದರು. ಅಂದ್ರೆ ಕೇನ್ಸ್ ಸಾಮಾನ್ಯವಾಗಿ ಸರ್ಕಾರದ ತೆರಿಗೆ, ವೆಚ್ಚ, ಸಾಲ ನೀತಿಗೆ ಅಥವಾ ಮುಂಗಡಪತ್ರ ನೀತಿಗೆ ಹಾಗೆ ಮಹತ್ವವನ್ನು ನೀಡಿದರು. ಆದರೆ ಹೊಸ ಸಂಪ್ರದಾಯ ಪಂಥದ ಅರ್ಥಶಾಸ್ತ್ರಜ್ಞರು ಹಣಕಾಸು ಕ್ರಮಗಳಿಗೆ ಆದ್ಯತೆಯನ್ನು ನೀಡಿದರು. ಅಂದ್ರೆ ಕೇಂದ್ರ ಬ್ಯಾಂಕ್ ಮತ್ತೆ ಸರ್ಕಾರಗಳೆರಡೂ ಕೂಡ ಈ ಹಣಕಾಸು ಕ್ರಮಗಳ ಮೂಲಕ ಅಥವಾ ಹಣಕಾಸು ವ್ಯವಹಾರಗಳ ಮೇಲೆ ನಿಯಂತ್ರಣವನ್ನು ಸಾಧಿಸೋದ್ರ ಮೂಲಕ ನಾವು ಆರ್ಥಿಕತೆಯಲ್ಲಿ ಈ ಬೆಲೆಗಳನ್ನು ನಿಯಂತ್ರಿಸಬಹುದು. ಹಾಗೆಯೇ ಆರ್ಥಿಕ ಚಟುವಟಿಕೆಗಳನ್ನು ಉತ್ತೇಜಿಸಿ ಉತ್ಪಾದನೆ ಹೆಚ್ಚಿಸೋದ್ರ ಮೂಲಕ ಬೆಲೆಗಳ ಒಂದು ಏರಿಕೆಯನ್ನು ತಡೆಗಟ್ಟಬಹುದು ಎಂಬುದಾಗಿ ಹೇಳಿದರು. ಸೊ ಇಷ್ಟು ಅಂಶಗಳು ಈ ಹೊಸ ಸಂಪ್ರದಾಯ ಪಂಥದ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಕಂಡುಬರುತ್ತೆ. ಅಂದ್ರೆ ಪೂರೈಕೆ ಭಾಗ್ಯಕ್ಕೆ ಮಹತ್ವವನ್ನು ನೀಡಿದ್ರು. ಯುಕ್ತ ನಿರೀಕ್ಷೆಗಳನ್ನ, ಅಂದ್ರೆ ಭವಿಷ್ಯದಲ್ಲಿ ಸಂಭವಿಸಬೇಕಾದಂತಹ ಅಥವಾ ಸಂಭವಿಸಬಹುದಂತ ಘಟನೆಗಳಿಗೆ ಈಗಲಿಂದಲೇ ಪರಿಹಾರಗಳನ್ನ ಕಂಡುಹಿಡಿದು ಮುಂದೆ ಬರುವಂತಹ ಸಮಸ್ಯೆಗಳನ್ನ ತಡೆಗಟ್ಟಬಹುದು ಅಂತೇಳಿ. ಹಾಗೆಯೇ ಬೆಲೆಗಳನ್ನ ನಿಯಂತ್ರಿಸಬೇಕು, ನಿರುದ್ಯೋಗ ನಿವಾರಣೆ ಆಗ್ಬೇಕು ಅಂತಂದ್ರೆ ಬೇಡಿಕೆ ನಿರ್ವಹಣೆಗೆ ಬದಲಾಗಿ ಪೂರೈಕೆಗೆ ಅಗತ್ಯವನ್ನ ಅಥವಾ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟರು. ಶ್ರಮದ ಬೇಡಿಕೆ ಮತ್ತು ನೀಡಿಕೆಗಳು ಯಾವಾಗಲೂ ಸಮತೋಲನ ಇರುವ ಹಾಗೆ ನೋಡ್ಕೊಳ್ಬೇಕು ಅಂತ ಹೇಳಿದ್ರು. ಸರ್ಕಾರ ಹಸ್ತಕ್ಷೇಪವನ್ನ ಆರ್ಥಿಕ ಚಟುವಟಿಕೆಗಳಲ್ಲಿ ಮಾಡಬಾರ್ದು ಅನ್ನೋದು ಅವರ ಅಭಿಪ್ರಾಯವಾಗಿತ್ತು. ಹಾಗೆ ಅತಿ ಪ್ರಸರಣದ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿಬೇಕು ಅಂತಂದ್ರೆ ನಾವು ಹೆಚ್ಚು ಉದ್ಯೋಗಾವಕಾಶಗಳ ಮೂಲಕ ಪೂರೈಕೆಯನ್ನು ಮಾಡಬೇಕು ಅಂತೇಳಿ ಇವರು ವಿತ್ತೀಯ ಕ್ರಮಗಳಿಗೆ ಬದಲಾಗಿ ಹಣಕಾಸು ಕ್ರಮಗಳಿಗೆ ಆದ್ಯತೆಯನ್ನು ನೀಡಿ ಏನು 1970ರಲ್ಲಿ ನಿರುದ್ಯೋಗ ಮತ್ತು ಬೆಲೆಗಳು ಹೆಚ್ಚುತ್ತಾ ಇದ್ದಂತಹ ಸಂದರ್ಭದಲ್ಲಿ ಪರಿಹಾರವನ್ನು ಸೂಚಿಸುವುದರ ಮೂಲಕ ಜಗತ್ತಿನ ಆರ್ಥಿಕ ಚಟುವಟಿಕೆಗಳು ಹೆಚ್ಚು ಪ್ರಗತಿಯನ್ನು ಸಾಧಿಸೋದಕ್ಕೆ ಇವು ಸಹಕಾರವನ್ನ ಮಾಡ್ತಾ ಹೋಯ್ತು ಅಂತೇಳಿ. ಈ ಹೊಸ ಸಂಪ್ರದಾಯ ಪಂಥದವರು ಪ್ರತಿಪಾದಿಸಿದಂತಹ ಅಂಶಗಳನ್ನ ಕೆಲವು ಅರ್ಥಶಾಸ್ತ್ರಜ್ಞರು ಮುಂದಿನಂತೆ ಟೀಕೆಯನ್ನ ಮಾಡ್ತಾ ಹೋಗ್ತಾರೆ. ಅದರಲ್ಲಿ ಮೊದಲನೇದಾಗಿ ಏನಂದ್ರೆ ವಿತ್ತೀಯ ನೀತಿಯ ನಿರ್ಲಕ್ಷ್ಯ. ಅಂದ್ರೆ ಸರ್ಕಾರದ ತೆರಿಗೆ, ವೆಚ್ಚ, ಸಾಲ ಅಥವಾ ಮುಂಗಡಪತ್ರ ಕ್ರಮಗಳು ಒಂದು ರಾಷ್ಟ್ರದ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಕೇವಲ ಹಣಕಾಸು ಕ್ರಮಗಳು ಮಾತ್ರ ಅಲ್ಲ, ಈ ವಿತ್ತೀಯ ಕ್ರಮಗಳನ್ನು ಹಣಕಾಸು ಕ್ರಮಗಳೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಅನುಷ್ಠಾನಗೊಳಿಸುವುದರಿಂದ ಹೆಚ್ಚು ಪರಿಣಾಮಕಾರಿಯಾದಂತಹ ರೀತಿಯಲ್ಲಿ ನಿರುದ್ಯೋಗ ಮತ್ತು ಬೆಲೆಗಳ ಏರಿಕೆಯನ್ನು ತಡೆಗಟ್ಟಬಹುದು ಎಂಬುದನ್ನು ಅವರು ತಿಳಿದುಕೊಳ್ಳದೇ ಇರೋದು ಸರಿಯಲ್ಲ ಎಂಬುದಾಗಿ ಟೀಕೆಯನ್ನು ಮಾಡಿದೆ. ಎರಡನೇದು, ನಿರುದ್ಯೋಗದ ಪರಿಹಾರ ಕ್ರಮಗಳನ್ನು ಮಾತ್ರ ಸೂಚಿಸಿದೆ, ಆದರೆ ತೀವ್ರ ನಿರುದ್ಯೋಗದ ಕಾರಣಗಳನ್ನ ಗುರುತಿಸಿಲ್ಲ. ಯಾಕೆ ನಿರುದ್ಯೋಗ ತೀವ್ರತೆಯನ್ನು ಪಡೆಯುತ್ತೆ, ಅದಕ್ಕೆ ಕಾರಣಗಳು ಯಾವುವು, ಹೇಗೆ ಅದು ಸಂಭವಿಸ್ತಾ ಹೋಗುತ್ತೆ ಎಂಬುದನ್ನು ಗುರುತಿಸುವಂತ ಒಂದು ಕೆಲಸವನ್ನ ಮಾಡಿಲ್ಲ. ಇದರಿಂದಾಗಿ ಏನು ಅಂತಂದ್ರೆ ಆರ್ಥಿಕತೆಯಲ್ಲಿ ತೀವ್ರತರವಾದಂಥ ನಿರುದ್ಯೋಗದ ಸಮಸ್ಯೆ ಸೃಷ್ಟಿಯಾದಾಗ ಅಥವಾ ಸೃಷ್ಟಿಯಾಗೋದಕ್ಕೆ ಅವಕಾಶ ಇಲ್ಲದಾಗೆ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ಪರಿಕರಗಳನ್ನ ಈ ಒಂದು ಪೂರೈಕೆ ಭಾಗದ ಅಥವಾ ಹೊಸ ಸಂಪ್ರದಾಯ ಪಂಥದ ಸಮಗ್ರ ಅರ್ಥಶಾಸ್ತ್ರಜ್ಞರು ಗುರುತಿಸದೇ ಇರೋದು ಇನ್ನೊಂದು ಟೀಕೆ. ಮೂರನೇದು ಯುಕ್ತ ನಿರೀಕ್ಷೆಗಳ ಕಲ್ಪನೆ ಅವಾಸ್ತವಿಕವಾದ್ದು. ಸೊ ಭವಿಷ್ಯದಲ್ಲಿ ಸಂಭವಿಸಬಹುದಾದಂತಹ ಒಂದು ಸಮಸ್ಯೆಗಳನ್ನ ಈಗಲೇ ಗುರುತಿಸಿ ಅವಕ್ಕೆ ಪರಿಹಾರಗಳನ್ನು ಇಟ್ಕೊಳ್ಬಹುದು ಅಂತ ಹೇಳೋದು ತಪ್ಪು. ಯಾಕೆಂತಂದ್ರೆ ಭವಿಷ್ಯದಲ್ಲಿ ಯಾವ ರೀತಿ ಬದಲಾವಣೆಗಳಾಗ್ಬೋದು, ಹೇಗೆ ಬದಲಾವಣೆಗಳಾಗುತ್ತೆ ಅನ್ನೋದನ್ನ ಗುರುತಿಸೋದು ಅಷ್ಟು ಸುಲಭವಾದಂತಹ ಕೆಲಸನೂ ಅಲ್ಲ. ಆ ಪರಿಹಾರಗಳನ್ನ ಈಗಲೇ ಅನುಷ್ಠಾನಗೊಳಿಸೋದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ಳೋದು ಕೂಡ ತಪ್ಪಾಗುತ್ತೆ. ಸೊ ಈ ಕಾರಣದಿಂದಾಗಿ ಈ ಸಿದ್ಧಾಂತ ಅವಾಸ್ತವಿಕವಾದ್ದು ಎಂಬುದಾಗಿ ಟೀಕೆಯನ್ನು ಮಾಡ್ತಾ ಹೋಗ್ತಾರೆ. ಹಾಗೆ ವೇತನ ನಮ್ಯತೆ ಪರಿಕಲ್ಪನೆ, ವೇತನ ದರಗಳ ಬದಲಾವಣೆ ನಿರುದ್ಯೋಗ ಸಮಸ್ಯೆ ನಿವಾರಿಸುತ್ತದೆ ಎಂಬುದು ಸರಿಯಲ್ಲ. ಅಂದ್ರೆ ಕೂಲಿಯ ದರಗಳು ಮಾತ್ರ ನಿರುದ್ಯೋಗವನ್ನ ನಿವಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ ಎಂಬುದಾಗಿ ಭಾವಿಸ್ಕೊಳ್ತಾರೆ. ಇದು ತಪ್ಪು. ಕೂಲಿಯ ದರ ಒಂದೇ ಈ ಒಂದು ನಿರುದ್ಯೋಗ ಸಮಸ್ಯೆಯನ್ನ ಬಗೆಹರಿಸಲ್ಲ. ಅಥವಾ ವೇತನ ದರಗಳ ನಮ್ಯತೆ ಇದು ಆ ನಿರುದ್ಯೋಗ ನಿವಾರಿಸೋದ್ರ ಮೂಲಕ ಆರ್ಥಿಕತೆಯಲ್ಲಿ ಪೂರ್ಣೋದ್ಯೋಗವನ್ನ ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ತಪ್ಪು. ಬದಲಾಗಿ ಹಲವು ಅಂಶಗಳು ಪ್ರಮುಖ ಪಾತ್ರ ವಹಿಸ್ತಾ ಹೋಗುತ್ತೆ. ಕೆಲಸ ನಿರ್ವಹಿಸುವಂತಹ ಸಂದರ್ಭದಲ್ಲಿರ್ತಕ್ಕಂತಹ ಸುರಕ್ಷತೆ, ಕುಟುಂಬದ ಭದ್ರತೆ, ಅಂದರೆ ಸರಕು ಸೇವೆಗಳ ಒಂದು ಲಭ್ಯತೆ, ದೊರೆಯುವಂತಹ ಆರೋಗ್ಯ ಸೌಲಭ್ಯಗಳು, ಹಾಗೇನೆ ಮನೋರಂಜನಾ ಸೌಲಭ್ಯಗಳು, ಶಿಕ್ಷಣ ಸೌಲಭ್ಯಗಳು, ಮೂಲಭೂತ ಸೌಕರ್ಯಗಳು, ಇವುಗಳೆಲ್ಲವೂ ಕೂಡ ಈ ನಿರುದ್ಯೋಗಕ್ಕೆ ಪರಿಹಾರವನ್ನು ಒದಗಿಸಿಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಹಾಗಾಗಿ ವೇತನ ದರಗಳ ನಮ್ಯತೆ ಒಂದೇ ನಿರುದ್ಯೋಗ ನಿವಾರಣೆಗೆ ಪರಿಹಾರ ಕ್ರಮವಾಗಿರಲ್ಲ ಎಂಬುದಾಗಿ ಟೀಕೆಯನ್ನ ಮಾಡ್ತಾ ಹೋಗ್ತಾರೆ. ಹೀಗಿದ್ದಾಗ್ಯೂ ಕೂಡ 1970ರಲ್ಲಿ ಸಂಭವಿಸಿದಂತ ನಿರುದ್ಯೋಗ ಮತ್ತು ಹಣದುಬ್ಬರ ಸಮಸ್ಯೆಗಳಿಗೆ ಈ ಒಂದು ಹೊಸ ಸಂಪ್ರದಾಯ ಪಂಥದ ಅರ್ಥಶಾಸ್ತ್ರಜ್ಞರು ಪರಿಹಾರಗಳನ್ನು ಸೂಚಿಸಿ ಆ ಮೂಲಕ ಆ ನಿರುದ್ಯೋಗ ಮತ್ತು ಹಣದುಬ್ಬರವನ್ನು ನಿಯಂತ್ರಿಸೋದ್ರ ಮೂಲಕ ಆರ್ಥಿಕತೆಯಲ್ಲಿ ಸ್ಥಿಮಿತತೆಯನ್ನು ಕಾಯ್ದುಕೊಳ್ಳೋದಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ಪರಿಹಾರಗಳನ್ನು ಸೂಚಿಸಿ ಆರ್ಥಿಕತೆ ಅಭಿವೃದ್ಧಿಗೆ ಒಂದು ನಿರ್ದಿಷ್ಟ ದಿಕ್ಕನ್ನು ಸೂಚಿಸಿದ್ದು ಪ್ರಮುಖವಾದಂಥ ಅಂಶ ಎಂಬುದಾಗಿ ಹೇಳಬಹುದಾಗಿದೆ. ಧನ್ಯವಾದಗಳು.